ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಭೂಮಿಯ ಮೇಲಿನ ಅತಿ ಮುದ್ದಾದ ಪಕ್ಷಿಗಳಲ್ಲಿ ಒಂದಾದ ಪೆಂಗ್ವಿನ್ನ ಹಿಮಾವೃತ ಜಗತ್ತಿನಲ್ಲಿ ಪ್ರಯಾಣಿಸೋಣ. ಪೆಂಗ್ವಿನ್ಗಳು ಹಾರಲಾರದ ಪಕ್ಷಿಗಳು. ಆದರೆ ಅವು ಅತ್ಯದ್ಭುತ ಈಜುಗಾರರು. ಅವುಗಳ ರೆಕ್ಕೆಗಳು ಈಜುರೆಕ್ಕೆಗಳಂತೆ ಕಾರ್ಯನಿರ್ವಹಿಸಿ ನೀರಿನಲ್ಲಿ ಸುಗಮವಾಗಿ ಜಾರಲು ಸಹಾಯ ಮಾಡುತ್ತವೆ. ಸುಮಾರು 18 ಪ್ರಭೇದಗಳ ಪೆಂಗ್ವಿನ್ಗಳಿವೆ. ಹೆಚ್ಚಿನವು ದಕ್ಷಿಣ ಗೋಳಾರ್ಧದಲ್ಲಿ ವಾಸಿಸುತ್ತವೆ. ಆದರೆ ಕೆಲವು ದಕ್ಷಿಣ ಆಫ್ರಿಕಾ ಮತ್ತು ಗ್ಯಾಲಪಗೋಸ್ ದ್ವೀಪಗಳಂತಹ ಬೆಚ್ಚಗಿನ ಸ್ಥಳಗಳಲ್ಲಿಯೂ ಕಂಡುಬರುತ್ತವೆ. ಅತಿದೊಡ್ಡ penguin ಎಂದರೆ ಎಂಪರರ್ penguin. ಇದು ಸುಮಾರು 4 ಅಡಿ ಎತ್ತರವಿದೆ. ಅತಿ ಚಿಕ್ಕದು ಲಿಟಲ್ ಬ್ಲೂ penguin. ಇದು ಕೇವಲ 12 ಇಂಚು ಎತ್ತರವಿದೆ. ಪೆಂಗ್ವಿನ್ಗಳು ಮುಖ್ಯವಾಗಿ ಮೀನು, ಸ್ಕ್ವಿಡ್ ಮತ್ತು ಕ್ರಿಲ್ ಅನ್ನು ತಿನ್ನುತ್ತವೆ. ಅವು ನೀರಿನಲ್ಲಿ ಬೇಟೆಯಾಡುವಾಗ 10 ನಿಮಿಷಗಳಿಗಿಂತ ಹೆಚ್ಚು ಕಾಲ ತಮ್ಮ ಉಸಿರನ್ನು ಹಿಡಿದಿಟ್ಟುಕೊಳ್ಳಬಲ್ಲವು. ಶೀತ ತಾಪಮಾನದಲ್ಲಿ ಬದುಕಲು ಅವು ದೊಡ್ಡ ಗುಂಪುಗಳಲ್ಲಿ ಒಟ್ಟಾಗಿ ಸೇರಿಕೊಂಡು ತಮ್ಮನ್ನು ಬೆಚ್ಚಗಿರಿಸಿಕೊಳ್ಳಲು ಮಧ್ಯದಲ್ಲಿ ನಿಲ್ಲಲು ಸರದಿ ತೆಗೆದುಕೊಳ್ಳುತ್ತವೆ. ಅನೇಕ ಪೆಂಗ್ವಿನ್ಗಳು ತಮ್ಮ ಸಂಗಾತಿಗೆ ನಿಷ್ಠಾವಾಗಿರುತ್ತವೆ ಮತ್ತು ಜೀವನದುದ್ದಕ್ಕೂ ಒಂದೇ ಸಂಗಾತಿಯೊಂದಿಗೆ ಇರುತ್ತವೆ. ಆದ್ದರಿಂದ ಮುಂದಿನ ಬಾರಿ ನೀವು penguin ನೋಡಿದಾಗ ಅವು ಕೇವಲ ಮುದ್ದಾದ ಪಕ್ಷಿಗಳು ಮಾತ್ರವಲ್ಲ, ಅದ್ಭುತವಾಗಿ ಬದುಕುಳಿಯುವ ಜೀವಿಗಳು ಎಂದು ನೆನಪಿಡಿ.